ಸುಮಾರು ನೂರ ಎಪ್ಪತ್ತೈದು ನೂರ ಎಂಬತ್ತು ವರ್ಷಗಳಿಗೂ ಪುರಾತನವಾದಂತಹ ರಸೆಲ್ ಮಾರ್ಕೆಟ್ ಹತ್ರ ಇದ್ದೀನಿ ಸ್ನೇಹಿತರೆ ನಾನು.
Nineteen twenty seven establish. ಇದು ಮೆಡ್ಜಾಲ್ ಖಜೂರ ಅಂತ ಇದೆ, two thousand rupees K G ಇದು.
ಇದು ಪ್ಯಾಲೆಸ್ಟೀನ್ ಖರ್ಜೂರ ಸ್ನೇಹಿತರೆ.
ಹೌದು, even the dry dates are from Pakistan.
ಇದು ಇದು ನೋಡಿ, ಇದು ಪಾಕಿಸ್ತಾನದ ಆರಿಜಿನ್ ಇದು.
We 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 sent items to Kashmir, we have sent items to Pakistan.
Rate ಹೋಲ್ಸೇಲಲ್ಲಿ three hundred ಮಾರ್ತಾ ಇದ್ದೀನಿ, ಆಚೆ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಮಾರ್ತಾ ಇದ್ದಾರೆ.
ಹ್ಮ್
ನೋಡಿ, ಈ ಥರ ಹೋಟೆಲ್ಸ್ಗೆಲ್ಲ ಸಪ್ಲೈ ಆಗತ್ತೆ.
ಇದು ರಸೆಲ್ ಮಾರ್ಕೆಟ್ನ ಮೆಗಾ ಮಾಂಸದ ಮಾರ್ಕೆಟ್ ಇದು. ಇರುತ್ತೆ
ಇರ್ತಾರೆ ಮೇಕೆ ಮಾಂಸ ಅಥವಾ ಕುರಿ ಮಾಂಸ ಬರೀ ಯಾವುದು.
ಎಡಿಗಾಯಿ ಎಡಿಗಾಯಿ.
ಎಡಿಕಾಯಿ. ಇದು ಸರ್ ಇದು. ಸ್ನೇಹಿತರೆ, ನಿಮ್ಗೆಲ್ರಿಗೂ ಬೆಂಗಳೂರಿನ ಐತಿಹಾಸಿಕ ಒಂದು ಸ್ಮಾರಕದ ಕಥೆಗೆ ಸ್ವಾಗತ ಸ್ನೇಹಿತರೆ. ನಾನೀಗ ಇರುವಂಥದ್ದು ಬೆಂಗಳೂರಿನ ಶಿವಾಜಿನಗರ. ಇದು ಶಿವಾಜಿನಗರದ ಅಂತಾರಾಷ್ಟ್ರೀಯ ಖ್ಯಾತಿಯ ವಿಶ್ವವಿಖ್ಯಾತವಾದಂತಹ ಸುಮಾರು ನೂರ ಎಪ್ಪತ್ತೈದು ನೂರ ಎಂಬತ್ತು ವರ್ಷಗಳಿಗೂ ಪುರಾತನವಾದಂತಹ ರಸೆಲ್ ಮಾರ್ಕೆಟ್ ಹತ್ರ ಇದ್ದೀನಿ ಸ್ನೇಹಿತರೆ ನಾನು. ಇದು ರಸೆಲ್ ಮಾರ್ಕೆಟು, ಬೆಂಗಳೂರಿನ ರಸೆಲ್ ಮಾರ್ಕೆಟ್ ಸ್ನೇಹಿತರೆ. ಟಿ ಬಿ ರಸೆಲ್, ಆಗಿನ ಮುನ್ಸಿಪಲ್ ಕಮಿಷನರ್ ಆಗಿದ್ದಂಥ ಟಿ ಬಿ ರಸೆಲ್ ಅವ್ರ ಹೆಸರನ್ನ ಇಟ್ಟಿದ್ದಾರೆ. ರಸೆಲ್ ಮಾರ್ಕೆಟ್ ಅಂತಂದರೆ ಅವ್ರ ಹೆಸರು ಸ್ನೇಹಿತರೆ, ಒಬ್ಬ ಅಧಿಕಾರಿಯ ಹೆಸರು. ಬೆಂಗಳೂರು ಕಂಟೋನ್ಮೆಂಟ್ ಇದ್ದಂಥ ಜಾಗ ಇದು ಸ್ನೇಹಿತರೆ. ಅಂದರೆ ಬೆಂಗಳೂರಿನ ಕಂಟೋನ್ಮೆಂಟ್ ಪ್ರದೇಶ ಇದೆಯಲ್ಲ, ಅಂದರೆ ಕಂಟೋನ್ಮೆಂಟ್ ಅಂದರೆ ಸೈನ್ಯದ ದಂಡು, ಬ್ರಿಟಿಷ್ನವರ ಸೈನ್ಯದ ದಂಡೇನಿತ್ತಲ್ಲ ನಮ್ಮ, ಅದು ನಮ್ಮ ಕಂಟೋನ್ಮೆಂಟ್ ಆಗ್ಬೋದು, ನಮ್ಮ ಮಾಣಿಕ್ ಶಾ ಪರೇಡ್ ಗ್ರೌಂಡ್ ಆಗ್ಬೋದು, ಬ್ರಿಗೇಡ್ ರೋಡು, ಈ ಎಲ್ಲ ಪ್ರದೇಶಗಳನ್ನು ಸೇರಿಸಿ ಬೆಂಗಳೂರು ಕಂಟೋನ್ಮೆಂಟ್ ಇತ್ತು. ಆ ಕಂಟೋನ್ಮೆಂಟ್ ಏರಿಯಾದಲ್ಲಿ ಸ್ನೇಹಿತರೆ ಅನೇಕ ಬ್ರಿಟಿಷ್ ಅಧಿಕಾರಿಗಳು, ಅವರ ಸೈನ್ಯ, ಅವರ ಕುಟುಂಬ ಎಲ್ಲ ವಾಸ ಇರ್ತಿದ್ರು. ಅವರ ಮಾರ್ಕೆಟ್ ಸ್ನೇಹಿತರೆ ಇದು, ಅವ್ರಿಗೋಸ್ಕರ ಮಾಡಿದಂಥ ಮಾರ್ಕೆಟ್ ಇದು. ಈಗ ಇದು ಸ್ವತಂತ್ರ ನಂತರ ಇದು ಭಾರತೀಯರ ಮಾರುಕಟ್ಟೆ, ಎಲ್ಲರೂ ಇಲ್ಲಿ ಬರ್ತಾರೆ. ಇಲ್ಲಿ ಸುಮಾರು ನಾನೂರ ಎಪ್ಪತ್ತೈದಕ್ಕೂ ಹೆಚ್ಚಿನ ಮಳಿಗೆಗಳಿದ್ದಾವೆ. ಹೂವು, ಹಣ್ಣು, ಮಾಂಸ, ಮೀನು ಎಲ್ಲವೂ ಸಿಗುವಂಥ ಮಾರ್ಕೆಟು. ಏನಿದೆ ಒಳಗಡೆ ನೋಡೋಣ. ಸ್ವಾಗತ ನಿಮಗೆ ಬೆಂಗಳೂರಿನ ವಿಶ್ವವಿಖ್ಯಾತ ರಸೆಲ್ ಮಾರ್ಕೆಟ್ ಟೂರ್ಗೆ. ಇದು ರಂಜಾನ್ ತಿಂಗಳು, ಎಲ್ರಿಗೂ ರಂಜಾನ್ ಹಬ್ಬ ಶುಭಾಶಯಗಳು. ಒಳಗಡೆ ಹೋಗೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಪರಿಚಯ ಪ್ಲೀಸ್.
ಹೇಳಿ ಸರ್. ಗೋವಿಂದಪ್ಪ ಅಂತ ಹೇಳ್ಬಿಟ್ಟು.
ಯಾವ ಊರಿನವರು?
ನಾವು ಚನ್ನಸಂದ್ರ, ಕಾಡುಗೋಡಿ ಪಕ್ಕದಲ್ಲಿದೆ.
ಎಲ್ಲಿ ಬರುತ್ತೆ ಚನ್ನಸಂದ್ರ?
ಕಾಡುಗೋಡಿ ಪಕ್ಕದಲ್ಲಿದೆ.
ಓ, ಕಾಡುಗೋಡಿ, ಸತ್ಯಸಾಯಿ.
ಹೌದೌದು ಹೌದು.
ಸೊ ಏನು ಇಲ್ಲಿ ರಸೆಲ್ ಮಾರ್ಕೆಟ್ ತಾವು?
ಇಲ್ಲಿ ಈ ಈ ಸೀಸನಲ್ಲಿ ಕಡಿಮೆ ಬೆಲೆ ಕೊಡ್ತಾರೆ.
ಹಾಂ
ಬೇರೆ ಕಡೆ ಕೊಂಡ್ಕೊಬೇಕಾದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಕಡಿಮೆ ಬೆಲೆ ಅಂತ ಇಲ್ಲಿ ಬಂದಿದೆ, ಪೇಪರೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಒಂದು ಸರಿ ತಗೊಂಡು ಬಂದು ತಗೊಂಡು ಹೋಗಿದ್ರು ಇಲ್ಲಿ.
ಹಾಂ ಏನು ಸಿಗುತ್ತೆ ಇಲ್ಲಿ ಇವ್ರ ಹತ್ರ?
ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಸರ್, ಅದಕ್ಕೋಸ್ಕರ. ಇವರಲ್ಲಿ ಸರ್ ಎಲ್ಲ ಸಿಗುತ್ತೆ ನೋಡಿ. ಬಾದಾಮಿ ಸಿಗುತ್ತೆ, ಪಿಸ್ತಾ ಸಿಗುತ್ತೆ, ಎಲ್ಲಕ್ಕಿಂತ ಖರ್ಜೂರ ಒಳ್ಳೆ ಖರ್ಜೂರ ಸಿಗುತ್ತೆ ಇವ್ರ ಹತ್ರ.
ಓಹೋ,
ಆ ಖರ್ಜೂರ ಅಂತೂ ಒಳ್ಳೆ ಖರ್ಜೂರ ಸಿಗುತ್ತೆ. ಯಾಕಂದರೆ ಬೇರೆ ಕಡೆಯಿಂದ ತರಿಸ್ತಾರಲ್ವಾ, ಒಳ್ಳೆ ಕ್ವಾಲಿಟಿ ಇದೆ ಅದರಲ್ಲಿ. ಹಂಗಾಗಿ ಸರ್ ನಾವು ಇಲ್ಲಿಗೆ ಬರ್ತೀರ ಆಗಾಗ.
ಇಂಪೋರ್ಟೆಡ್ ಐಟಮ್ಸ್ ಎಲ್ಲ ಸಿಗುತ್ತೆ.
ಹೌದು, ಇಂಪೋರ್ಟೆಡ್ ಐಟಮ್ ಬರುತ್ತೆ. ಅಂದರೆ ಈ ಕೊಡೋದ್ರಲ್ಲಿ ಏನು ಮೋಸ ಇಲ್ಲ ಅದರಲ್ಲಿ. ಅವರು ತೂಕದಲ್ಲಾಗಲಿ ಕ್ವಾಲಿಟಿ ಆಗಲಿ ಚೆನ್ನಾಗಿ ಕೊಡ್ತಾರೆ ಅವರು.
ಓಕೆ, very nice, very nice.
ಹೌದು ಸರ್, ಅದರಿಂದನೇ. ಹ್ಞೂ ಸರ್.
ಸೊ ನೀವು ಇಲ್ಲಿ ಬೆಂಗಳೂರಿಗೆ ಬಂದಾಗ ತೊಗೊಂಡು ಹೋಗ್ತಿರ್ತೀರಾ ಅಥವಾ ಇದಕ್ಕೆ ಬರ್ತೀರಾ? ಸೊ ಏನೇನು ತೊಗೊಂಡಿದ್ದೀರಿ ಈಗ ನೀವು?
ಈಗ ಸರ್ ನಾನು ಬಾದಾಮಿ ತಗೊಂಡಿದ್ದೀನಿ, ಖರ್ಜೂರ ತಗೊಂಡಿದ್ದೀನಿ, ಪಿಸ್ತಾ ತಗೊಂಡಿದ್ದೀನಿ, ಸಾಕಷ್ಟು ಒಂದು ಐದಾರು ಐಟಮ್ ತಗೊಂಡಿದ್ದೀನಿ ನಾನು.
ತೊಗೊಂಡಿದ್ದೀರಾ?
ಹಾಂ ಸರ್, ಹೌದು.
Very nice. So ಏನು ಡ್ಯೂಟಿ ನಿಮ್ದು, ಏನು ಕೆಲಸ, ಜಾಬ್?
ಮಕ್ ನಾವು ಸರ್ ರೈತರೇ, ವ್ಯವಸಾಯ ಮಾಡ್ತೀವಿ ನಾವು.
ಶಾಸನದ ಜಮೀನಿದೆ.
ಹೌದು, ಇದೆ ಇದೆ. ಜಮೀನಿಂದ ಒಂದು ಹದಿನೈದು ಇಪ್ಪತ್ತು ಎಕರೆ ಇದೆ.
ನಮ್ಮ ಮಾರೋಂಥರಲ್ಲ.
ಚಂದ್ರಸಂದ್ರಲ್ಲಿ ಹದಿನೈದು ಇಪ್ಪತ್ತು ಎಕರೆ ಇದೆಯಾ?
ಹೌದು ಸರ್, ಇದೆ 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 ಇಟ್ಕೊಂಡಿದ್ದಾರೆ.
ವಾವ್, ಓಕೆ.
ಸರ್ ಮೊಹಮ್ಮದ್ ಇಮಾದ್ ಚೌಧರಿ ಅಂತ ಸರ್.
ಸೊ ಎಷ್ಟು ವರ್ಷ ಹಳೆದು
ಇದು ತುಂಬಾ ಹಳೆ market, thousand hundred years old sir. ಇದು market hundred years old sir.
market? Hundred years old.
Nineteen twenty seven establish.
ಹ್ಞೂ,
ಇನ್ನು ಒಂದು ಟೂ ಇಯರ್ಸ್ ಆಯ್ತು ಅಂದ್ರೆ ಹಂಡ್ರೆಡ್ ಇಯರ್ಸ್ ಆಯ್ತು ಸರ್.
ಸೆಂಟನರಿ ಇಯರ್.
ಸರಿ, ಹೌದು.
ಓಕೆ.
ಇದು ನಮ್ಮ ಗ್ರ್ಯಾಂಡ್ ಫಾದರ್ ಸ್ಟಾರ್ಟ್ ಮಾಡಿದ್ದೆ ಫ್ರೂಟ್ಸ್ ಅಂಗಡಿ ಇದು.
ಹಾಂ,
ತಿರ್ಗಾ ನಮ್ಮಪ್ಪ ಬಂದಿದ್ದು ಇದು ಡ್ರೈ ಫ್ರೂಟ್ ಸ್ಟಾರ್ಟ್ ಮಾಡಿದೆ. ಡ್ರೈ ಫ್ರೂಟ್ ಸ್ಟಾರ್ಟ್ ಮಾಡಿದ್ದು ಆಯ್ತು sir, more than twenty five thirty years ಆಯ್ತು ಸರ್.
ಅದಕ್ಕೆ ಮೊದಲು ಫ್ರೂಟ್ ವೆಂಡರ್ಸ್ ನೀವು?
ಹೌದು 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 ನಮ್ಮ ಗ್ರ್ಯಾಂಡ್ ಫಾದರ್ ಯಾರ ಫ್ರೂಟ್ ವೆಂಡರ್ಸು ಸರ್.
ಹಣ್ಣು ಹಣ್ಣು. ಓಕೆ
ಆಮೇಲೆ ನಮ್ಮ ಫಾದರ್ ಬಂದಿದ್ದು ಇದು ಡ್ರೈ ಫ್ರೂಟ್ಸ್ ಅಂಗಡಿದು ಸ್ಟಾರ್ಟ್ ಮಾಡಿದೆ. ಡ್ರೈ ಫ್ರೂಟ್ಸ್ ಸ್ಟಾರ್ಟ್ ಮಾಡಿದ್ದು ಆಯ್ತು ಥರ್ಟಿ ಥರ್ಟಿ ಫೈವ್ ಇಯರ್ಸ್ ಆಯ್ತು
ಸರ್, ಏನೇನು ಐಟಮ್ ಸಿಗುತ್ತೆ ಪ್ಲೀಸ್ ನಮ್ಮ ವೀಕ್ಷಕರಿಗೆ ತೋರಿಸಿ.
ಸರ್. ನಮ್ಮ ಹತ್ರ ಎಲ್ಲ ಇಂಪೋರ್ಟೆಡ್ ಐಟಮ್ಸ್ ಸಿಗುತ್ತೆ. Dry fruits, dates, special items like figs, pine nuts, saffron, honey, Kashmiri honey, ಇರಾನ್ದು ಜಾಫ್ರಾನು, ಸೌದಿದು ಹನಿ, ಅದು ಎಲ್ಲ ಸಿಗುತ್ತೆ ಸರ್. ನಮ್ಮ ಹತ್ರ ಮಖಾನ ಸಿಗುತ್ತೆ, ಎಲ್ಲ ಇಂಪೋರ್ಟೆಡ್ ಐಟಮ್ಸ್ ಸರ್.
ಸೊ ಇಂಪೋರ್ಟೆಡ್ ಐಟಮ್ಸು. ಓಕೆ,
ಎಲ್ಲ ಸೌದಿಯಿಂದ ಕಳ್ಸಿ. ನಮ್ಮ ಹತ್ರ ಡೇಟ್ಸ್ ಇದೆ, ನಮ್ಮ ಹತ್ರ ಡೇಟ್ಸೇ ಒಂದು ತರ್ಟಿ ತರ್ಟಿ ಫೈವ್ ವೆರೈಟೀಸ್.
ತೋರಿಸಿ, ಬರ್ಬೋದಾ ಅಲ್ಲಿಗೆ?
ಬನ್ನಿ ಬನ್ನಿ ಒಳಗಡೆ ಬನ್ನಿ
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ. Thank you. So ನಿಮ್ಮಲ್ಲಿ ಇರೋ ಇಂಪೋರ್ಟೆಡ್ ಐಟಮ್ ತೋರಿಸಿ ಸರ್ ಚೌಧರಿ ಅವರೇ.
ಸರ್. ಇದು ಎಲ್ಲ ಇದು ಡೇಟ್ಸ್ ಎಲ್ಲ ಇಂಪೋರ್ಟೆಡ್ ಐಟಮ್ ಸರ್.
ನೋಡಿ ಖರ್ಜೂರ, ನಾವು ಒಂದೇ ವೆರೈಟಿ ನೋಡಿದೀವಿ, ಇಷ್ಟೊಂದು ವೆರೈಟಿ ಇದೆಯಲ್ಲ, ಏನೇನು ವೆರೈಟಿ ಇದು?
ಎಲ್ಲ ಯಾವುದು ಇಂಡಿಯಾನಲ್ಲಿ ಬರ ಸಿಗಲ್ಲ. ಹೌದು ಹೌದು ಸರ್. ಇದು ಎಲ್ಲ ಬೇರೆ ಬೇರೆ variety, starting from rate two hundred to two thousand rupees ಇದೆ K G.
K G
K G from two hundred till two thousand rupees.
ನಿಮಗೆ ಖರ್ಜೂರನೇ ಕೆ ಜಿ ಇನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಸಿಗುತ್ತೆ ಇಲ್ಲಿ, ಅಷ್ಟು ವೆರೈಟೀಸು. ಯಾವ ಕಂಟ್ರಿ ಬೇಸಿಕ್ಲಿ ಖರ್ಜೂರ?
ಹೌದು ಹೌದು. ಸೌದಿದು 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 ಬರುತ್ತೆ, ಇರಾನ್ದು ಬರುತ್ತೆ, ಒಮಾನ್ದು ಬರುತ್ತೆ.
ಸೌದಿಯಿಂದ.
ಬಟ್ ಮೇನ್ ಸ್ಪೆಷಾಲಿಟಿದು ಸೌದಿದು ಖರ್ಜೂರ ಸರ್.
ಸೌದಿ ಖರ್ಜೂರ.
ಸೌದಿ ಖರ್ಜೂರನೂ ತುಂಬಾ ಒಳ್ಳೇದು ಬರುತ್ತೆ.
ಯಾವುದು ಸೌದಿ ಖರ್ಜೂರ ಇದರಲ್ಲಿ?
ಇದೆಲ್ಲ ಸೌದಿ ಖರ್ಜೂರದು ಸರ್.
ಎಲ್ಲನೂ
ಇದು ಪ್ಯಾಲೆಸ್ತೀನ್ದು, ಇದು ಮೆಡ್ಜಾಲ್ ಖರ್ಜೂರ ಅಂತ ಇದೆ, two thousand rupees K G ಇದು.
ಇದು ಪ್ಯಾಲೆಸ್ಟೀನ್ ಖರ್ಜೂರ ಸ್ನೇಹಿತರೆ.
ಹೌದು.
ಇದು ಇದೇ ನೂರು ಗ್ರಾಮ್ ಬರುತ್ತೆ ಬಹುಶಃ ಇದು ಒಂದೇನೆ
ಇಲ್ಲ ಇಲ್ಲ, ಫೋರ್ ಪೀಸಸ್ ಬರುತ್ತೆ ನೂರು ಗ್ರಾಮ್ಗೆ. ಆಫ್ಟರ್ discount ನಿಮಗೆ ಅದು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ನೂರು gram,
ಆ Thousand eight hundred ಆಗುತ್ತೆ ಮೆಡ್ಜಾಲ್ ಖರ್ಜೂರ.
thousand eight hundred. Okay, so ನೋಡಿ ಇದು ಪ್ಯಾಲೆಸ್ಟೈನ್ದು ಇದೇ, ಇದಂತೂ ನಾವು ನೋಡೇ ಇಲ್ಲ.
ಇದು ಅಲ್ಜೇರಿಯನ್, ಅಲ್ಜೇರಿಯನ್ ಖರ್ಜೂರ.
ಹಾಂ,
ಅದನ್ನು ಅಲ್ಜೇರಿಯನ್ ತುನಿಷಾಯಿಂದ ಬರ್ತಾರೆ ಅದು.
ಓಕೆ,
ಅದನ್ನು ಚೆನ್ನಾಗಿ, ಅದು ಸ್ವಲ್ಪ ಡ್ರೈ ಅಂದ್ರೆ ಈ ತರ ಬಾಕ್ಸಸ್ ಬರುತ್ತೆ, ಅರ್ಧ ಕೆ ಜಿ ನೋಡಿ ಈ ತರ ಬಾಕ್ಸ್ ಬರುತ್ತೆ.
ಹಾಂ.
ಇದನ್ನು ತುನಿಷಾದು ಡೈರೆಕ್ಟ್ಲಿ ಅಲ್ಲಿಂದಾನು ಬರುತ್ತೆ.
ಸೊ ಅವರೇ ಪ್ಯಾಕ್ ಮಾಡಿ ಕಳಿಸ್ಬಿಡ್ತಾರೆ.
ಅವರೇ ಪ್ಯಾಕಿಂಗ್ ಇಲ್ಲಿ ಎಲ್ಲ ಇದೆ ನೋಡಿ ಸರ್, ಅವರೇ ಅಲ್ಲಿಂದಾನು ಪ್ಯಾಕಿಂಗ್ ಬರುತ್ತೆ ಇದು ಎಲ್ಲ
ಓಕೆ ಓಕೆ. ಇವೆಲ್ಲವೂ ಸ್ನೇಹಿತರೆ ಮಿಡ್ಲ್ ಈಸ್ಟ್ they country, ಮಧ್ಯಪ್ರಾಚ್ಯ ದೇಶಗಳು. ಯಾಕಂದ್ರೆ ಇದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಬೇಕು, ಸ್ವಲ್ಪ ಅಲ್ಲೆಲ್ಲ ಮರಳಿರುವಂಥ ಪ್ರದೇಶ, ಅಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಬೆಳೆಯುತ್ತೆ. ಅದು ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಮಾರ್ತಾರೆ. ಅಂಡ್ ಈ ಸೀಸನಲ್ಲಿ ರೇಟ್ ಕಡಿಮೆ ಅಂತಿದಾರಲ್ಲ ಈ ಸೀಸನಲ್ಲಿ.
ಸರ್. ನಮ್ಮ ಹತ್ರ ಈ ಈ ಸೀಸನ್ನಲ್ಲಿ ಸರ್ ನಾರ್ಮಲ್ ಡೇಟ್ಸ್, ನೀವು ನಾರ್ಮಲ್ ಟೈಮ್ ಅಜ್ವಾ ಡೇಟ್ಸ್ ನಮ್ಮ ಇಸ್ಲಾಂನಲ್ಲಿ ಕುರಾನ್ನಲ್ಲಿ ಇದೆ. Ajwa dates are blessed dates sir. Ajwa dates
okay,
ನಮ್ಮ ಪ್ರಾಫಿಟು ಇದು ಮಾಡಿದೆ, ಸೀಡು ಬೀಜ ಹಾಕಿದೆ.
ಬೀಜ ಹಾಕಿದ್ದು. ಓಕೆ,
ಅದಕ್ಕೆ ನಾವು ಅಜ್ವಾ ಡೇಟ್ಸ್, ಅಜ್ವಾ ಸೀಡ್ಸ್ ಇದೆ, ಅಜ್ವಾ ಡೇಟ್ಸು ಇದು ಸ್ವಲ್ಪ ಇದು ಇಸ್ಲಾಂನಲ್ಲಿ ನಾವು ಇದು ಸ್ವಲ್ಪ ಬ್ಲೆಸ್ ಡೇಟ್ಸ್ ಅಂತ ಇದು ಮಾಡ್ತಾ ಇದ್ದಾರೆ.
ಇದೆ ಪವಿತ್ರವಾದದ್ದು ನಿಮಗೆ.
ಹೌದು, ತುಂಬಾ ತುಂಬಾ ಬಾಡಿಗೆ ಎಕ್ಸೆಪ್ಟ್ ಡೆತ್ತು ಎಲ್ಲರಿಗೆ ತುಂಬ ಒಳ್ಳೇದು ಸರ್. ಕ್ಯಾನ್ಸರ್ಗೆ, ಏನು ಸಿಕ್ನೆಸ್ ಇರೋಂದ್ರಿಗೆ ಅಜ್ವಾ ಡೇಟ್ಸು ತುಂಬ ಒಳ್ಳೇದು, ತುಂಬ ಒಳ್ಳೇದು ಸರ್ ಹೆಲ್ತ್ಗೆ ಅಜ್ವಾ ಡೇಟ್ಸು.
ಸೊ ಹೆಲ್ತ್ಗೂ ಒಳ್ಳೇದು.
ಅಜ್ವಾ ಡೇಟ್ಸ್ ಬಂದರೆ ಅಜ್ವಾ ಸೀಡ್ ಪೌಡರ್ ಬರುತ್ತೆ, ಅಜ್ವಾದು ಸೀಡ್ ಪೌಡರ್ ಅದು ಇನ್ನೂ ಕಾಸ್ಟ್ಲಿ, ಡೇಟ್ಸ್ ಮತ್ತೇನು ಕಾಸ್ಟ್ಲಿ, ಅದು ಅದನ್ನು ತುಂಬ ಒಳ್ಳೇದು.
ಹ್ಞೂ ಗ್ರೇಟ್.
ಸೊ ಅದು one Ajwa dates one K G is thousand two hundred. ತಿರ್ಗಾ ನಮ್ಮ ಹತ್ರ ಸೌದಿದು ಕಲ್ಮಿ ಡೇಟ್ಸ್ ಇದೆ, ಅದು eight hundred rupees K G. ತಿರ್ಗಾ ಜಾಹೆದಿ ಡೇಟ್ಸ್ ಇದೆ ಸೌದಿ, ಅದು four hundred rupees K G. ಇದು together two thousand five hundred, two thousand six hundred ಆಗುತ್ತೆ. ಇದು ಮೂರು ಡೇಟ್ಸ್ ನಾವು ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದಾರೆ ಆಫರಿಂದ, ಕಾಂಬೋ ಆಫರ್.
ಸೊ ಆ್ಯಕ್ಚುಲಿ ಅದನ್ನು ತೊಗೊಂಡ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡು, ಇವ್ರ ಹತ್ರ ಅರ್ಧಕ್ಕಿಂತ ರೇಟ್ ಕಮ್ಮಿ, thousand two hundred rupees one K G all three,
ಹೌದು, thousand two hundred for three K Gs, all three. One K G Ajwa, one K G Kalmi, one K G Zahedi dates. Here
ಮೂರು ಕೆ ಜಿ ಒಂದು ಸೆಟ್ ಇದು.
ಇಲ್ಲಿದೆ ನೋಡಿ ಸರ್, ಇದು ಕಾಂಬೋ ಆಫರ್, ಒನ್ ಸೆಟ್ ರೆಡಿ ಇರ ಇರೋದು ಇರುತ್ತೆ ಇದು.
ವಾವ್. ಸೊ ಇದು ಒಂದು ಕೆ ಜಿ ಅಜ್ವಾ ಕಲ್ಮಿ ಡೇಟ್ಸ್ ಒಂದು K G.
ಅಜ್ವಾ ಖರ್ಜೂರ, One K G Zahedi dates, ಇದು ಮೂರು ಕೆ.
Okay, ಇವು ಮೂರು ಸೇರಿ ಸ್ನೇಹಿತರೆ ಮೂರು K G and pure Middle East ಕಂಟ್ರಿಯ dates, ತುಂಬ ಹೆಲ್ತ್ಗೆ ಉಪಯೋಗಕಾರಿಯಾದಂಥ ಡೇಟ್ಸು. ಎರಡೂವರೆ ಸಾವಿರ ರೂಪಾಯಿ ನೀವು ಸೆಪ್ರೇಟ್ ಬೇರೆ ತೊಗೊಂಡ್ರೆ, ಬಟ್ ಸಾವಿರದ ಇನ್ನೂರು ರೂಪಾಯಿ ನೀವು ಇವಾಗ ಬಂದರೆ.
ಹೌದು ಸರ್, Ramzan offer ಅದು.
Super, very nice, very nice, very nice. ಮತ್ತು ನೀವು Ramzan ಅಥವಾ ಈದಲ್ಲಿ ಇವನ್ನ ಬಳಸೇ ಬಳಸ್ತೀರಾ.
Thank ಹೌದು ಹೌದು sir, Yes sir.
Very nice. Okay. And ಇದನ್ನ ಬರೀ ಮುಸ್ಲ್ಮಾನರು ತಿನ್ಬೇಕು ಅಂತ ಏನಿಲ್ಲ, irrespective of religion, caste, healthy food.
ಏನಿಲ್ಲ ಏನಿಲ್ಲ ಸರ್, ಎಲ್ಲ ಯಾರು ಬೇಕಂದ್ರೆ sir. No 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 we we don't differentiate in caste, religion and all. Whoever is in need and whoever wants it, we give for everyone.
Super, very nice.
There is no differentiate, we welcome everyone sir.
So ಬೇರೆ ಏನು ಸಿಗುತ್ತೆ ಸರ್?
ನಮ್ಮ ಹತ್ರ ಮಖಾನ ಸಿಗತ್ತೆ, ಹನೀಸ್ ಇದೆ, ಮತ್ತೆ ಆಲಿವ್ ಆಯಿಲ್ಸ್ ಇದೆ, ಸ್ಪೇನ್ದು ಆಲಿವ್ ಆಯಿಲ್ ಇದೆ.
ಹ್ಞೂ
ಅದನ್ನು ಸ್ಪೇನ್ ಸ್ಪೇನ್ದು olive oil, extra virgin olive oil ಅಲ್ಲಿ ಇದೆ ನೋಡಿ.
ಸ್ಪೇನ್ದು.
ಅದನ್ನು ಅದನ್ನು ಅರ್ಧ ರೇಟ್, ಅದರಲ್ಲಿ M R P thousand eight hundred ಇದೆ, ಅದನ್ನು ನಿಮಗೆ ನೈನ್ ಹಂಡ್ರೆಡ್ಗೆ ಸಿಗತ್ತೆ ಸರ್.
ಹ್ಞೂ ಓಕೆ ಓಕೆ.
ಅಲ್ಶಿಫಾ ಹನೀಸ್ ಇದೆ, ಚಾಕ್ಲೇಟ್ಸ್ ಇದೆ ಇಂಪೋರ್ಟೆಡು, ನಟ್ಸ್ ಇದೆ, Brazil nuts, pecan nuts, macadamia nuts ಎಲ್ಲ. ತಿರ್ಗಾ ಸ್ಪೈಸಸ್ ಇದೆ, ಕತೀರಾ ಗೋಂದ್, ಕೀಕರ್ ಗೋನ್ಸ್ ಇದೆ, ಡ್ರೈ ಡೇಟ್ಸು ಎಲ್ಲ ಎಲ್ಲ almost most of the items are from outside only sir.
Outside.
Even the dry dates are from Pakistan. You don't get dry dates in India.
ಇದು ಇದು ಡ್ರೈ ಡೇಟ್ಸು, ಇದೆಲ್ಲ ವೆಟ್ ಡೇಟ್ಸು.
ಹೌದು ಸರ್, ಡ್ರೈ ಡೇಟ್ಸ್ನು ಅದು ಎಲ್ಲ ಬೇರೆ ನಾರ್ಮಲ್ ಡೇಟ್ಸು, ಇದು ಡ್ರೈ ಡೇಟ್ಸು.
ಇದು ನೋಡಿ, ಇದು ಪಾಕಿಸ್ತಾನದ ಆರಿಜಿನ್ ಇದು
ಹೌದು, ಇದು ನಿಮಗೆ ತ್ರೀ ಏಯ್ಟಿ ಆಗುತ್ತೆ ಸರ್ ಕೆ ಜಿ.
ಮುನ್ನೂರ ಎಂಬತ್ತು.
ಹೌದು, ತ್ರೀ ಏಯ್ಟಿ.
ಓಕೆ ಓಕೆ, nice.
ಹೌದು sir, fifty sixty.
ಐವತ್ತು ವರ್ಷಗಳ ಅಂಗಡಿ ಜೊತೆಗೆ ಮೂರು ಜನ್ರೇಷನ್. ಇವ್ರ ತಾತ ಶುರು ಮಾಡಿರೋದು, ಇವ್ರ ತಂದೆ ಇವ್ರು ಮಾಡ್ತಾ ಇದ್ದಾರೆ. ಸೊ ಶುಭವಾಗ್ಲಿ sir.
Sir thank you sir, thank you, thank you, thank you sir.
and ನಿಮ್ಗೆ Eid Mubarak, Ramzan ಹಬ್ಬ ಶುಭಾಶಯಗಳು. So ನಿಮ್ದು ಏನಾದ್ರು ಆನ್ಲೈನ್ ಗೀನ್ಲೈನ್ ಇದೆಯಾ? ಏನಿಲ್ಲ.
ಆನ್ಲೈನ್ ಸ್ವಿಗ್ಗಿನೂ ಸ್ವಿಗ್ಗಿನೂ ಇದು ಮಾಡ್ತಾರೆ, ಆನ್ಲೈನ್ ಡೆಲಿವರೀಸ್ ಮಾಡ್ತಾ ಇದ್ದಾರೆ. ಪೋರ್ಟ್ರನ್ನು ಆನ್ಲೈನ್ ಡೆಲಿವರಿ, ವಾಟ್ಸಪ್ನಲ್ಲಿ ಆರ್ಡರ್ ಬಂದ್ರೆ ಪೋರ್ಟ್ರನ್ನು ಮಾಡ್ತಾ ಇದ್ದಾರೆ.
ಓಕೆ, ಆನ್ಲೈನಲ್ಲಿ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಏನಂತಿದ್ದೀರಿ?
ಸ್ವಿಗ್ಗಿ ಮಾಡೋಲ್ಲ, ಸ್ವಿಗ್ಗಿನಲ್ಲಿ ಸ್ವಿಗ್ಗಿ ಮಿನಿ ಅಂತ ಒಂದು ಸೈಟ್ ಇದೆ, ಆ ಸೈಟ್ನಲ್ಲಿ ನಾವು ಎಲ್ಲ ಇದು ಮಾಡ್ತಾರೆ. ಸ್ವಿಗ್ಗಿನಲ್ಲಿ ಇದು ಅಂಗಡಿನಲ್ಲಿ ಏನು ರೇಟ್ಸ್ ಇದೆ ಅದೇ ಸೇಮ್ ರೇಟ್ ಸ್ವಿಗ್ಗಿನಲ್ಲಿನೂ ಇದೆ. ಓನ್ಲಿ ಡೆಲಿವರಿ ಚಾರ್ಜಸ್ ಕೊಡಬೇಕು ಅಷ್ಟೇ.
ಮನೆಗೆ ಬರುತ್ತೆ. That's all. Full Bangalore.
Full Bangalore, and we also do courier in entire India as well. We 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 send items to Kashmir, we have sent items to Pakistan during Ramzan sales and all, we have done courier, sir.
Wow, very nice, very nice.
We have our courier person, we send everything through courier. All over India we have delivery done.
So ಶುಭವಾಗಲಿ ಇವ್ರಿಗೆ, ಒಳ್ಳೇದಾಗಲಿ. ನಿಮ್ಮ Number ಹೇಳಿ ಅವ್ರಿಗೆ, mobile number.
Thank you. Eight two nine six four seven double four six nine.
ನಮ್ಮ ಹೆಸರು ಎಂ ಜರಾರ್ ಅಂತ. ನಮ್ಮದು ಫ್ರೂಟ್ಸ್ ವ್ಯಾಪಾರ ಸರ್ ನಮ್ಮದು.
ಹಾಂ, ಎಷ್ಟು ವರ್ಷದಿಂದ?
ಅಂದರೆ ನಮ್ಮದು ತಾತ, ನಮ್ಮ ಫಾದರ್, ಗ್ರ್ಯಾಂಡ್ ಫಾದರ್ ಎಲ್ಲ ಇದೆ ಬಿಸ್ನೆಸ್ಸು. ಹೌದು, ಫ್ಯಾಮ್ಲಿ ಬಿಸ್ನೆಸ್ ಇದು.
ಹ್ಞೂ ಹ್ಞೂ
ಕಮ್ಮಿ ಅಂದರೆ ನಮ್ಮದು ಅಬೌಟ್ ಫಿಫ್ಟಿ ಫೈವ್ ಇಯರ್ಸ್ ಆಗೋಯ್ತು ನಮ್ಮ ಸರ್ವೀಸು.
ಹ್ಞೂ
ಇವಾಗ ನಮ್ಮದು ಇದೇ ಬಿಸ್ನೆಸ್ ಫ್ರೂಟ್ಸೇ. ನಮ್ಮದು ರಿಟೇಲು ಇದೆ, ಹೋಲ್ಸೇಲು ಇದೆ. ಎಲ್ಲ ಥರದ ಫ್ರೂಟ್ಸ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಏನೇನು ಫ್ರೂಟ್ ಸಿಗುತ್ತೆ?
ಎಲ್ಲ ಐಟಮ್ಸ್ ಎಲ್ಲ ಇಂಪೋರ್ಟೆಂಟಿಂದ ಹಿಡ್ದು ಇಂಡಿಯನ್ ಫ್ರೂಟ್ಸ್ ನಮ್ಮ ಹತ್ರ ಎಲ್ಲ ಸಿಗುತ್ತೆ. Dragon, New Zealand apple, Washington, Gala, Fuji ಎಲ್ಲ ಸಿಗುತ್ತೆ. ಎಲ್ಲ ವೆರೈಟೀಸ್ ಇದೆ ನೋಡಿ. ಅದಿದೆ ನೋಡಿ ಗಾ ಫ್ಯೂಜಿ.
ಅದು ಆ್ಯಪಲಾ?
ಹೌದು, ಫ್ಯೂಜಿ ಆಪಲ್.
ಏನದು? ಹಾಂ,
ಇದು ನೋಡಿ ನ್ಯೂಜಿಲೆಂಡ್ದು ಕ್ವೀನ್ ಅಂತ,
ಒಂದು ನಿಮಿಷ. ಇದು ಯಾವ್ದು ಸರ್ ಇದು?
Queen New Zealand apple.
New Zealand apple ಇದು.
ಹೌದು. ಇದು ನೋಡಿ ವಾಷಿಂಗ್ಟನ್ ಆಪಲ್ಲು.
ಹಾಂ, American apple.
ಹೌದು, ವಾಷಿಂಗ್ಟನ್ದು.
ಹಾಂ
ಇದು ನೋಡಿ ಇರಾನ್ ಆಪಲ್ ಇದು.
ಹ್ಞೂ,
ಅದು ನೋಡಿ ಟರ್ಕಿ ಆಪಲ್ ಅದು.
ಅದು ಸ್ವಲ್ಪ ಡಾರ್ಕ್ ಇರೋದು.
ಹೌದು, ಟರ್ಕಿದು ಅದು.
ಹಾಂ
ಬಟರ್ ಫ್ರೂಟ್ ಇದೆ, ಲೀಚಿ ಇದೆ, ಆರೆಂಜ್ ಇದೆ, ಮೊಸಂಬಿ ಇದೆ.
ಸರ್, ಇದು ಬಟರ್ ಫ್ರೂಟಾ?
ಬಟರ್ ಫ್ರೂಟ್ ಅದು ಇಂಪೋರ್ಟೆಡ್ ಅದು.
ಗ್ರೀನ್ ಇರುತ್ತೆ, ಬ್ಲ್ಯಾಕ್ ಇದೆ ಇದು.
ಹೊರಗಡೆ ಹೊರಗಡೆ ಈ ಥರ ಕಲರ್ ಬರ್ತದೆ. ಫೋಟೋಸ್ ಇದೆ ನೋಡಿ ಅಲ್ಲಿ, ಆ ಥರ ಬರ್ತದೆ ಅದು.
ಹಾಂ ಹಾಂ ಹಾಂ
ನೋಡಿ ಆಸ್ಟ್ರೇಲಿಯಾ ಗ್ರೇಪ್ಸ್ ಇದೆ, ಥೈಲ್ಯಾಂಡ್ ಗೋವಾ ಇದೆ
ಹ್ಞೂ ನೋಡಿ, ಥಾಯ್ಲೆಂಡ್ ಸೀಬೆ ಇದು.
ನೋಡಿ. ಇದು ಗ್ರೇಪ್ಸ್ ಇದೆ, ಆಸ್ಟ್ರೇಲಿಯನ್ ಗ್ರೇಪ್ಸು, ಆಸ್ಟ್ರೇಲಿಯಾ ಪ್ಲಮ್ಸ್ ಇದೆ.
ಹ್ಞೂ ಪ್ಲಮ್ಮು.
ಹೌದು.
ಹಾಂ,
ಇದು ಬ್ಲೂ ಬೇ ಬ್ಲ್ಯಾ ಮಲ್ಬೆರಿ ಇಲ್ಲ, ಮಲ್ಬೆರಿ ಇದು ಮಲ್ಬೆರಿ ಇದೆ.
ದ್ರಾಕ್ಷಿ, ಮಲ್ಬರಿ. ಹಾಂ
ಇಲ್ಲ ಪ್ಲಮ್ಸ್ ಇದೆ, ಆರೆಂಜ್ ಇದೆ, ವಾಟರ್ ಮೆಲನ್ ಇದೆ.
ಹ್ಞೂ ಹ್ಞೂ
ಮಾವಿನ ನೋಡಿ ನಮ್ಮ ಹತ್ರ ಸುಮಾರು ವೆರೈಟೀಸ್ ಇದೆ.
ಹಾಂ ಹಾಂ ಓಕೆ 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 ಈಗ ಎಷ್ಟಿದೆ ಕೆ ಜಿ ಇದು ಅಲ್ಫಾನ್ಸು?
ರಸ್ಪುರಿ ಇದೆ, ಅಲ್ಫಾನ್ಸು ಇದೆ. ಅಲ್ಫಾನ್ಸು ಬಂದು ನಮ್ಮ ಹತ್ರ ಅಬೌಟ್ ರೀಟ್ ಹೋಲ್ಸೇಲಲ್ಲಿ ತ್ರೀ ಹಂಡ್ರೆಡ್ ಮಾರ್ತಾಯಿದ್ದೀನಿ.
ಹ್ಞೂ
ಆಚೆ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಮಾರ್ತಾಯಿದ್ದಾರೆ, ನಮ್ಮ ಹತ್ರ ಹೋಲ್ಸೇಲ್ ಕೊಡ್ತಾಯಿದ್ದೀನಿ.
Thousand five hundred mango.
one Dozen ಮಾವಿನ ಹಾಕಿಬಿಟ್ಟು ಬಾಕ್ಸಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್, ನಾವು ಎಲ್ಲ ತ್ರೀ ಹಂಡ್ರೆಡ್.
ಹಾಂ
ಯಾಕಂದರೆ ಗಿರಾಕ್ ನಮಗೆ ಬೇಕಾಗಿರೋದು, ದುಡ್ಡಲ್ಲ.
ಓಕೆ ಹ್ಞೂ ಓಕೆ ಓಕೆ ಸೂಪರ್.
ದುಡ್ಡು ಮುಖ್ಯ ಅಲ್ಲ ನಮಗೆ, ಗಿರಾಕ್ ಮುಖ್ಯ. ನೋಡಿ ಇದು ದ್ರಾಕ್ಷಿ ಇದೆ ಇಲ್ಲಿ, ಬ್ಲ್ಯಾಕ್ ಗ್ರೇಪ್ಸು.
ಹಾಂ, ಕಪ್ಪು ದ್ರಾಕ್ಷಿ ಇದೆ ನೋಡಿ ಇಲ್ಲಿ ಸರ್ ಹತ್ರ,
ಹೌದು, ಆಸ್ಟ್ರೇಲಿಯಾ ಇದು ಇಂಡಿಯನ್ ಗ್ರೇಪ್ಸು.
Indian grapes.
ಹೌದು.
ಓಕೆ ಹಾಂ
ನೋಡಿ ನಮ್ಮ ಹತ್ರ ಇದು ಇರಾನ್ ಆಪಲ್ ಇದೆ,
ಹ್ಞೂ
ಇರಾನ್ದು ಆಪಲ್ ಇದು.
ಇರಾನಿಂದ ಬಂದಿರೋ ಆಪಲ್ಲ?
ಹೌದು, ಇರಾನಿಂದು.
ವಾವ್, ಮತ್ತು ನೋಡಿ ಒಳ್ಳೆ ಹೆಲ್ತಿಯಾಗಿ ಸಖತ್ತಾಗಿದೆ ಎಲ್ಲ.
ಹೌದು, ಎಲ್ಲ ವೆರೈಟಿ.
ಬ
ಇದು ನೋಡಿ ವೈಟ್ ಡ್ರಾಗನ್ ಇದು.
ಹಾಂ,
ಇದು ಬಂದು ಕಾಂಚಾಗೋದು. ಇದು ನೋಡಿ ರೆಡ್ ಕಲರು,
ಕಟ್ಟೆ ಮಾಡಿಬಿಟ್ರಿ.
ಅದು ವೈಟ್ ಕಲರು.
ಓಕೆ, ಇದು ಇನ್ನೊಂದು ಒಳಗಡೆ ವೈಟ್ ಇರುತ್ತಾ?
ಇದು ವೈಟ್ ಬರ್ತದೆ, ಇದು ರೆಡ್ ಬರ್ತದೆ.
ಒಳಗಡೆ ಇದು ರೆಡ್ ಬರುತ್ತೆ. ವೆರಿ
ಸೌತ್ ಆಫ್ರಿಕಾ ಪೇರ್ಸ್ ಇದೆ
ಹಾಂ ಹಾಂ ಓಕೆ.
ನೋಡಿ. ನ್ಯೂಜಿಲೆಂಡ್ದು ಹನಿ ಮ್ಯಾಂಡ್ರಿನ್ ಇದೆ.
ಓಯ್, ಚಿಕ್ಕದಿದು ನಮ್ಮಲ್ಲಿ ಇದು ಕಿತ್ತಳೆ ಕೊಡಗಿಂದ ಸ್ವಲ್ಪ ದಪ್ಪ ಬರುತ್ತೆ.
ಹೌದು, ಹನಿ ಮ್ಯಾಂಡ್ರಿನ್.
ಇದು ನೋಡಿ ಚಿಕ್ಕದಿದೆ ಇದು.
ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ಕೊಡಗಿದಲ್ಲ ಇದು.
ಕಲ್ ಕಟ್ ಮಾಡಿಬಿಟ್ರಿ
ತಿಂದರೆ ತಾನೇ ಸರ್ ಗೊತ್ತಾಗೋದು ಯಾವ ವೆರೈಟೀಸ್ ಏನಿದೆ ಅಂತ.
ಹಂಗ.
ತಿನ್ನೋಡಿ ಇದು.
ತಿನ್ನೋದಾ?
ಅವು ತಿನ್ನೋಡಿ, ಅದು ಸೂಪರ್ ವೆರೈಟೀಸ್ ಸಿಗುತ್ತೆ.
ಭಾಳ ಧನ್ಯವಾದ ಸರ್ಗೆ. ಅವ್ರ ರಂಜಾನ್ ಹಬ್ಬ ಶುಭಾಶಯ ಹೇಳ್ತೀನಿ ನಾನು.
Oh, thank you sir, thank you very much.
ಆ ಸ್ವೀಟು ಏನು ಬೊಂಬಾಟಾಗಿದೆ ಸರ್ ಇದು.
ತುಂಬ ಸಿಹಿದೆ. ಹೌದು, ಕುಡಿ ಅಣ್ಣ ಅವ್ರಿಗೇನೆ ತಿನ್ನಲಿ. ಇದೊಂದು ಆಸ್ಟ್ರೇಲಿಯಾದದು.
ಇದು ಆಸ್ಟ್ರೇಲಿಯಾದ ನೋಡಿ, ಆಸ್ಟ್ರೇಲಿಯನ್ ಮೂಸಂಬಿ ಸಿಕ್ಕಿದೆ ನಮ್ಗೆ ಇವತ್ತು.
ಹೌದು, ಆರೆಂಜ್ ಹನಿ ಮ್ಯಾಂಟ್ರಿನ್ ಅಂತಾರೆ ಅದಕ್ಕೆ.
ಆರೆಂಜ್ ತುಂಬ ಕ್ರೇಜಿಯಾಗಿದೆ.
ಸೇಬೆಗಾಯಿ ನೋಡಿ, ಇದು ಥೈಲ್ಯಾಂಡ್ದು.
ಥೈಲ್ಯಾಂಡ್ ವೆರೈಟಿ ಅದು ಒಂದನ್ನು ಬಹುಶಃ ಒಂದು ಇಡೀ ಫ್ಯಾಮಿಲಿ ತಿನ್ಬೋದು.
ಓ, ಆರಾಮಾಗೆ.
ಬೊಂಬಾಟ್. ನೀವೊಂದು ತಿನ್ನಿ.
ಇಲ್ಲ ಅಣ್ಣ, ಇಲ್ಲ.
ರೋಸಾ ಸಾಹೇಬರು ಉಪವಾಸ ಇದ್ದಾರೆ, ಆರು ಗಂಟೆವ್ರು ತಿನ್ನಂಗಿಲ್ಲ. ಹೆಂಗೆ ತರಿಸ್ತೀರಿ ಇವೆಲ್ಲ?
ಲಿಚಿ ಎಲ್ಲ ನಮ್ಮದು ಕಂಟೈನರ್ಸ್ ಬರ್ತದೆ. ಕಂಟೈನರ್ಸ್ ಬಂದು ಅಲ್ಲಿ ಡಿವೈಡ್ ಆಗುತ್ತೆ.
ಹ್ಞೂ
ಹೋಲ್ಸೇಲಲ್ಲಿ ಹೋಲ್ಸೇಲಲ್ಲಿ ಡಿವೈಡ್ ಆಗಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅದು ಸಪ್ಲೈ ಆಗಿಬಿಡ್ತದೆ.
ಹ್ಞೂ ಸೂಪರ್.
ಆ ಥರ
ಸೊ ಈಗ ನಿಮ್ಗೆ ಹಬ್ಬದಲ್ಲಿ ಸೇಲ್ ಜಾಸ್ತಿನಾ ಹೇಗೆ?
ಹಬ್ಬಲ್ಲಿ ಸೇಲ್ ಜಾಸ್ತಿ ಇದೆ. Fifteen to twenty to thirty thousand rupees ವ್ಯಾಪಾರ ಆಗುತ್ತೆ.
ವ್ಯಾಪಾರ ಆಗುತ್ತೆ. Okay, very nice, very nice. So ನಿಮ್ಮ ಫ್ಯಾಮಿಲಿ ಮೂರು ಜನ್ರೇಷನ್ಸ್ ಇದೆ.
ಹೌದು,
ಸೊ ಸ್ವೀಟ್. ಅವರ ಹಣ್ಣುಗಳಷ್ಟೇ ಅವ್ರ ಸಿಹಿಯಾದ ಮನಸ್ಸವ್ರದ್ದು. ಭಾಳ ಧನ್ಯವಾದ, ಶುಭವಾಗಲಿ.
thank
ಮತ್ತೊಮ್ಮೆ ಈದ್ ಶುಭಾಶಯಗಳು.
ಈ ಮಾರ್ಕೆಟಲ್ಲಿ ವೆಜಿಟೇಬಲ್ಸು, ಹೂವು, ಮಟನ್ನು, ಫಿಶ್ಶು, ಆಮೇಲೆ ಡ್ರೈ ಫ್ರೂಟು, ಫ್ರೂಟ್ಸು ಸ ಎಲ್ಲ ಸಿಗತ್ತೆ ನೋಡಿ. ಈ ಥರ ಹೋಟೆಲ್ಸ್ಗೆಲ್ಲ ಸಪ್ಲೈ ಆಗತ್ತೆ ಇದು.
ಹೋಟೆಲ್ಗೆ ಹೋಗ್ತಾ ಇದೆ ಇದೆಲ್ಲ.
ಹ್ಞೂ
ಓಕೆ.
ನೋಡಿ, ಇಲ್ಲಿ ಓಪನ್ ಇದೆ ನೋಡಿ.
ಹ್ಞೂ ರಸಲ್ ಮಾರ್ಕೆಟ್ನ ಮಾಂಸದ ಮಾರ್ಕೆಟು ಮತ್ತು ಮೀನು ಮಾರ್ಕೆಟ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇದು ರಸಲ್ ಮಾರ್ಕೆಟ್ನ ಮೆಗಾ ಮಾಂಸದ ಮಾರ್ಕೆಟ್ ಇದು. ಅದು
ಜಮೀಲ್ ಜಮೀಲ್ ಅಹಮದ್. ಮಾಂಸ ಅಂಗಡಿ, ಕುರಿ ಮಾಂಸ ಅಂಗಡಿ.
ಕುರಿ ಮಾಂಸ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್?
ನಾನು ನಲವತ್ತು ವರ್ಷನೇ ಮಾಡ್ತೀನಿ, Forty years.
ನಲ್ವತ್ತು ವರ್ಷ. So ಏನು ಸ್ಪೆಷಾಲಿಟಿ ನಿಮ್ಮ ರಸಲ್ ಮಾರ್ಕೆಟ್ದು?
ರಸಲ್ ಮಾರ್ಕೆಟ್ನಲ್ಲಿ ಏನು ಸರ್ ಮಾಂಸ ಅಂಗಡಿದು ಒಳ್ಳೆ ಮಾಂಸ ಮಾಡ್ತೀನಿ. ಫೇಮಸ್ ಮಾರ್ಕೆಟ್ ಇಟ್ಟು ಒಳ್ಳೆ ಮಾಂಸ ಸಿಗ್ತಾರೆ ಕಸ್ಟಮರ್ ಎಲ್ಲ. ಹಳೆ ಮಾಂಸ ಗಿರಾಕಿ ಬರ್ತಾರೋ.
ಹೇಗಿರುತ್ತೆ ನಿಮ್ದೊಂದು ರೊಟೀನ್? ಎಷ್ಟು ಗಂಟೆಗೆ ಬರ್ತೀರಾ, ಏನೇನು ಮಾಡ್ತೀರಾ?
ಬೆಳಗ್ಗೆ ಎಂಟು ಗಂಟೆಗೆ ಬರ್ತೀನಿ, ನಾಲ್ಕು ಗಂಟೆಗೆ ಹೋಗ್ಬಿಡ್ತೀನಿ.
ಆಮೇಲೆ
ಆಮೇಲೆ ರೆಸ್ಟ್ ಮಾಡ್ತೀನಿ. ಇಲ್ಲ ರಂಜಾನ್ ಟೈಮ್ಲೆ ದೇವಸ್ಥಾನ ಹೋಗ್ಬೇಕಾ, ಇಲ್ಲೇ ಹೋಗ್ಬೇಕಾ, ಅಲ್ಲಿ ಹೋಗ್ಬೇಕಾ.
ಪ್ರೇಯರ್ಗೆ ಹೋಗ್ತೀರಾ? ಸೊ ಪ್ರತಿದಿನ ಫೋರ್ ಓ ಕ್ಲಾಕ್ ಕ್ಲೋಸ್ ನೀವು?
ಕ್ಲೋಸ್. ನನಗೆ ಗೊತ್ತು, ಬೇರೆಯವರು ಇರ್ತಾರೋ ಇರೋವರು ಇರ್ತಾರೋ, ನಾನು ಹೋಗ್ಬಿಡ್ತೀನಿ.
ಓಕೆ, ಸಾಕು ನಿಮ್ಗೆ ಅಷ್ಟು ವ್ಯಾಪಾರ.
ಸಾಕು ಸರ್, ಜೋರು ಅಷ್ಟೇ. ಬೆಳಗ್ಗೆ ಅಂತೂ ಬರ್ತಾರೆ ಗಿರಾಕಿಲ್ಲ, ಆಮೇಲೆ ಗಿರಾಕಿ ಬರೋಗಿಲ್ಲ. ಗಿರಾಕಿ ಬಂದು ನಿಲ್ಕೊಂಡು ತೊಗೊಂಡು ಹೋಗ್ತಾರೆ. ಈಗ ಡೆನ್ಸೋ ಪೋಟರ್ ಎಲ್ಲ ಬಂದ್ಬಿಟ್ಟಲ್ಲ, ಫೋನಲ್ಲಿ ಹೇಳ್ಬಿಡ್ತಾರೋ, ಮಾಂಸ ರೆಡಿ ಮಾಡಿಬಿಡ್ತೀನಿ, ಅವತ್ತು ತಗೊಂಡು ಹೋಗ್ಬಿಡ್ತಾರೆ.
ಸೊ ಹಸಿ ಮಾಂಸನೂ ಈಗ ಡನ್ಸೋ ಪೋರ್ಟ್ರಲ್ಲಿ ತಗೋತಾರೆ.
ಹ್ಞೂ ನೀವು ಫೋನ್ ಮಾಡಿ ನಮ್ಗೆ ಹೇಳ್ಬಿಡ್ತಾನೆ ಕಸ್ಟಮರು, ನಾನು ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಅವರು ಬಂದು ತಗೊಂಡು ಹೋಗ್ಬಿಡ್ತಾರೆ, ದುಡ್ಡು ಫೋನಲ್ಲಿ ಹಾಕ್ಬಿಡ್ತಾರೆ.
ಹ್ಞೂ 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 Super, very nice, ಗ್ರೇಟ್.
ತುಂಬ ಚೆನ್ನಾಗಾಯ್ತು. ಏನಿಲ್ಲ ವಿಶ್ವಾಸ, ಅವರು ವಿಶ್ವಾಸ ಇಲ್ಲ ಅಂತ ತಗೊಂತಾರೆ ಇಲ್ಲ, ಇದು ಒಳ್ಳೆ ಮಾಂಸ ಕೊಡ್ತಾರೆ ಅಂತ. ನೀವು ಆರ್ಡ್ರ್ ನಮ್ಮದು ಕಳಿಸ್ತೀನಿ, ನಾನು ರೆಡಿ ಮಾಡಿಬಿಡ್ತೀನಿ. ಅವರು ಫೋನ್ ಮಾಡಿ ಹೇಳ್ತೀನಿ, ಯಾ ಇಲ್ಲಿಂದ ಬಂದಪ್ಪ, ಯಾವ ಹೋಟೆಲ್ ಹೆಸರು ಹೇಳಿ ಸರ್ ಹೇಳ್ಬಿಡ್ತಾರೆ. ಅವ್ರು ತೊಗೊಳ್ಳು, ಅವ್ರ ಮನೆ ಒಳಗೆ ಹೋಗ್ಬಿಡ್ತಾರೆ ಅವರು. ಹಂಗೇನೆ
Okay, that's all. So ಈ ಈ ದಿನ ಎಷ್ಟು ಕುರಿ ಕಡಿತೀರಾ, ಎಷ್ಟು ಕುರಿ ಸೇಲ್ ಆಗುತ್ತೆ?
ಡೈಲಿ ನಾನು ಹತ್ತು ಇಪ್ಪತ್ತು ಆರ್ಡರ್ ಸಪ್ಲೈ ಮಾಡ್ತೀನಿ, hotel supply, canteen supply, customer ಎಲ್ಲ ಸೇರ್ಸು ಬಲ್ ಇಪ್ಪತ್ತು ಬಾರಿ ತೊಗೊತಾರೆ ಡೈಲಿ.
ಹತ್ತು ಇಪ್ಪತ್ತು. ಓ, ಮಾಸ್ ಬಲ್ಕಲ್ಲಿ. ಬಲ್ಕ್ ಸೇಲ್ಸ್ ಇಪ್ಪತ್ತ್ಮೂರೇ ಹೋಗುತ್ತೆ. ಓಕೆ,
ಸ್ವಲ್ಪ ಆರ್ಡ್ರಿಗೆ ಹೋಗ್ತೀನಿ, ಸ್ವಲ್ಪ ರಿಟೇಲ್ ವ್ಯಾಪಾರ ಮಾಡ್ತೀನಿ, ಸ್ವಲ್ಪ ಇದು ಕ್ಯಾಟ್ರಿಂಗ್ ಬರ್ತಾರಲ್ಲ ಅವರು ಅವರು ಅವ್ರು daily fresh daily fresh ಬರ್ತಾರೆ ಮಾಂಸ.
ಹ್ಞೂ ಬಟ್ ಎಲ್ಲ fresh and the best,
ಬೆಳಿಗ್ಗೆ ಫಸ್ಟ್ ಕ್ವಾಲಿಟಿ ಫ್ರೆಶ್.
full fresh ಆಗಿದೆ ಇದು. ಇದು ಕುರಿ, ಇದು ಮೇಕೆ ಅಲ್ಲ, ಮೇಕೆನೂ ಇರುತ್ತೆ,
ಈಗ ಕುರಿದು ಮೇಕೆನೇ ಇರ್ತಾರೆ. ಮೇಕೆ ಬೆಳಗ್ಗೆ ಖಾಲಿ ಆಗಿಬಿಟ್ಟಿದೆ ಇರ್ತಾರೆ.
ಖಾಲಿಯಾಗಿರುತ್ತೆ.
ಮೇಕೆ ಮಾಂಸ ಆಯ್ತು, ಕುರಿ ಮಾಂಸ ಬೇಕು ಯಾವ ಅಂತ. ಆಮೇಲೆ ಮೇಕೆ ಮಾಂಸ ಬಾಲ ಆಯಿತು ಕೆಳಗಡೆ ಬಂದಿಲ್ಲ.
ಬಾಲ ಎಷ್ಟು ಕೆ ಜಿ ನಿಮ್ಮಲ್ಲಿ?
Eight hundred rupees kilo.
Eight hundred. But the best ಮಾಂಸ ಒಳ್ಳೇದು.
ಮಾಂಸ ಒಳ್ಳೆಯದು, guarantee hundred percent guarantee mutton.
Okay okay,
ತಿಂದರೆ ಅಂಗಡಿ ಬಿಡಬಾರ್ದು ಹಂಗೆ ಅಂತಾರೆ ಮಾಂಸ. ರುಚಿ ಬರ್ತಾರಲ್ಲ ಮಾಂಸ ಹೊಟ್ಟೆಗೆ ರುಚಿ ಮಾಂಸ ತಿಂತಾ ಇರೋದು ಕಸ್ಟಮರ್.
ತಿಂದರೆ ಹಂಗೆ.
ಇದು ಹೊಟ್ಟೆಗಿಲ್ಲ, ಇದು ರುಚಿ ಮಾಂಸ ಟೇಸ್ಟ್ ಬರ್ತಾರೆ ಅಂತ ತೊಗೊತಾರೆ ಅದು.
Wow wow.
ಒಳ್ಳೆ ಮಾಂಸ ಒಳ್ಳೆ ಬೆಲೆ. ಕುರಿ ಬಲ್ತು ಮಾಂಸ ಬೇರೆ ಮಾಂಸ ರೇಟ್.
ಓ, ಇದು ಎಳೆದ, ಇದು
ಈ ಎಳೆದು first quality, first quality.
First quality, great. ನೋಡಿ, ಎಳೆ ಕುರಿ ಮಾಂಸ ಬೇಕು ಅಂತಂದರೆ ನಮ್ಮ ಜಮೀಲ್ ಅವ್ರ ಅಂಗಡಿನ ಕಾಂಟ್ಯಾಕ್ಟ್ ಮಾಡಿ. ಮಕ್ಳೇನು ಮಾಡ್ತಾರೆ?
ಮಕ್ಕಳೆಲ್ಲ ಒಳ್ಳೆ ಕಾಲೇಜ್ ಓದ್ತಾರೋ
ಓದ್ತಾರೆ. ಅವ್ರು ಈ ಶಾಪ್ ಕಂಟಿನ್ಯೂ ಮಾಡಲ್ಲ.
ಇಲ್ಲ ಇಲ್ಲ ನನ್ನ ಇದ್ದೆ ಲಾಸ್ಟ್. ನಮ್ಮ ತಂದೆ ಮಾಡಿದೆ, ನಮ್ಮ ತಂದೆ ತಂದೆ ಮಾಡಿದೆ. ಈಗ ಮುಂಚೆ ಕಾಲ ಇಲ್ಲ, ಎಲ್ಲ ಎಜುಕೇಷನ್ ಎಲ್ಲ ಓದ್ತಾರೆ ಹುಡುಗರು. ಸಿ ಎಮ್ ಆರ್ ಕಾಲೇಜ್ನಲ್ಲೇ ನಮ್ಮ ಹುಡುಗರು ಓದ್ತಾರೆ. ನಮ್ಮ ಹ್ಞೂ ನಮ್ಮ ತಂದೆ ಮಾಡಿದ ಕೆಲಸ ನಮ್ಮ ಮುಂಚೆ ತಂದೆ ಮಾಡಿದ್ರು ಏಳು ಬಾರಿ ಕೊಯ್ದು ಹದಿನೈದು ಜನ ಇದು ಮಾಡ್ತಾರೆ ಸಂಸಾರ.
ಸೇಮ್ ಅವ್ರು ಬಾಣಸವಾಡಿ ಸಾಕಿದ್ದಾರೆ.
ಆ ಟೈಮ್
ಬರೀ ಎರಡು ಮರಿ ಕುಯ್ದು ಹದಿನೈದು ಜನ ಸಾಕಿದ್ದಾರೆ.
ಆ ಕಾಲ ಆಯಿತು. ಅಷ್ಟು ಬರ್ಕತ್ತದು ಮಾಂಸ ಇದು ತುಂಬ ಒಳ್ಳೆ ವ್ಯಾಪಾರ ಇದು.
ಈ ಇಲ್ಲಿ ರಸಲ್ ಮಾರ್ಕೆಟಲ್ಲಿ ಎಷ್ಟು ಮಾಂಸದ ಅಂಗಡಿ ಇದೆ?
ಒಂದು ಒನ್ ಟ್ವೆಂಟಿ ಏಯ್ಟ್ ಮಾಂಸ ಅಂಗಡಿ ಇದು.
ಮಾಂಸದ ಅಂಗಡಿನೇ ಒನ್ ಟ್ವೆಂಟಿ ಏಯ್ಟ್ ಇದೆ. ಓ, ಕೇಟ್ರಿಂಗ್ನವರು. ಎಲ್ಲಿದೆ ನಿಮ್ಮ ಕೇಟ್ರಿಂಗು?
ನಮ್ಮದು ಶಿವಾಜಿನಗರ.
ಸೊ ಈ ಏನು ಬಂದಿರಿ ಇಲ್ಲಿಗೆ?
ನಮ್ಮ ಮಾಂಸದೊಳಗೆ ನಮ್ಮದೇ ಆಗಿರ್ತದೆ ನೂರು ಐವತ್ತು ಇಪ್ಪತ್ತೈದು ಇಪ್ಪತ್ತು ಕೆ ಜಿ ತೊಗೊಳ್ತಾ ಇದ್ದೀನಿ.
ಎಷ್ಟು ತೊಗೊಂಡಿದ್ದೀರಾ? ಇಪ್ಪತ್ತು ಕೆ ಜಿ ಕುರಿ ಮಾಂಸ. ದಿನ ಎಷ್ಟು ಕೆ ಜಿ ತೊಗೋತೀರಿ ಮಾಂಸ?
ಡೈಲಿ ಆರ್ಡ್ರ್ ಹೆಂಗಿದೆ ಹಂಗೆ ನಮ್ಮ ಆರ್ಡ್ರ್ ಹೆಂಗಿದೆ, ಐನೂರು ಕೆ ಜಿ ತೊಗೊಳ್ತೀನಿ ಒಂದು ದಿನಕ್ಕೆ. ವೆಡ್ಡಿಂಗ್ ಡೇಗೆ ಮದುವೆಗಳಿದ್ರೆ ಐನೂರು ಕೆ ಜಿ ತೊಗೊಳ್ತೀವಿ. ಚಿಕ್ಕ ಚಿಕ್ಕ ಆರ್ಡರ್ಗಳು ಐದು ಕೆ ಜಿ ಹತ್ತು ಕೆ ಜಿ ಆರ್ಡರ್ಗಳು ಮಾಡ್ತೀವಲ್ಲ ಅದಕ್ಕೆ.
ಸ್ನೇಹಿತರೆ, ನಾವು ಮಾಂಸದ ಮಾರ್ಕೆಟ್ ನೋಡಿದ್ವಲ್ಲ, ಇದು ಮೀನಿನ ಮಾರ್ಕೆಟು. ಇಲ್ಲಿ ಕೆರೆಯಿಂದ ಹಿಡಿದು ಸಮುದ್ರದವರೆಗೂ ಎಲ್ಲ ಥರದ ಮೀನುಗಳು ಸಿಗ್ತಾವೆ. ಇಲ್ಲಿ ಏನೇನು ಸಿಗುತ್ತೋ ನೋಡೋಣ. ಏನಿದು?
ಕ್ರ್ಯಾಬ್.
ಏಡಿಕಾಯಿ.
ಎಡಿಗಾಯಿ ಎಡಿಗಾಯಿ.
ಏಡಿಕಾಯಿ ಮುಟ್ಬೋದಾ?
ಹಾ, ಮ್ಯಾಂಗ್ಳೂರ್ ಮ್ಯಾಂಗ್ಳೂರ್ದು ಸಮುದ್ರದ್ದು.
ಸೊ ಎಲ್ಲಿಂದ ತಂದಿದ್ದು? ಸಮುದ್ರದ್ದು. ಓಕೆ, ಇದೆಲ್ಲ ಲೋಕಲ್ ಸಿಗಲ್ಲ ಇಲ್ಲೆಲ್ಲ
ಲೋಕಲ್ ಇಲ್ಲ, ಸಿಗಲ್ಲ. ಎಲ್ಲ ಸಮುದ್ರ ಐಟಮ್
ಐಟಮು. ಏನೇನು ಸಿಗುತ್ತೆ ನಿಮ್ಮ ಅಂಗಡೀಲಿ?
ಎಲ್ಲ ಸಿಗುತ್ತೆ ಸಮುದ್ರದ್ದು. ಸಿಯರ್ ಇದೆ, ಸಲ್ಮೆನ್ ಇದೆ, ಕ್ರ್ಯಾಬ್ ಇದೆ, ಪ್ರಾನ್ಸ್ ಇದೆ, ಎಲ್ಲ ಇದೆ.
ಇದ್ಯಾವುದು?
ಬಟರ್ ಫಿಶ್ ಇದು, Butter fish ಇದು ಅಂಜಲ್ಲು, ಕಟ್ರನ ಮೀನು ಇದು ಚೆನ್ನಾಗಿರುತ್ತೆ, ಸಾರಿಗೆ ಚೆನ್ನಾಗಿರುತ್ತೆ ಇದು.
ಬಟರ್ ಫಿಶ್ಶು. ಹಾಂ, ಅಂಜಲ್ಲು. ಹಾಂ, ಕಟ್ರನ. ಓಕೆ, ಹಾಂ ಹಾಂ,
ಇದು ಬೆಟ್ಕಿ ಸಿಬಸ್.
ಸೀಬೋಸು. ಹಾಂ ಹಾಂ, ಸಖತ್ತಾಗಿದೆ. ಇದು ಸಮುದ್ರದ್ದೇ.
ಸಮುದ್ರದ ಇದು.
ಓಕೆ, ಇದು ಇದು ಉದ್ದ ಇದಾರಲ್ಲ, ಇವ್ರು ಯಾರು?
ಇದು Sheila, green Sheila, ಶೀಲಾಗಿ ಜವಾನಿ.
Sheila. My name is my name is Sheila, ಅದೇ ಇದು.
ಹಾಂ, ಇದು ಫ್ರಾನ್ಸ್, ಇದು ಶಂಕರ,
ಓಕೆ, ಸಿಗಡಿ. ಓಕೆ, ಶಂಕರ,
ಇದು ಸಾಲ್ಮನ್,
ಸಾಲ್ಮನ್ನು. ಇದು ಯಾವ್ದು ಸರ್ ಇದು?
ಎರಡು ಸ್ನಾಪರ್, ಸ್ನಾಪರ್ ಸ್ನಾಪರ್
ಸ್ನಾಪರು. ಎಷ್ಟು ಕೆ ಜಿ ಇದೆ ಇದು?
ಬರುತ್ತೆ ಒಂದು ಎಂಟು ಕೆ ಜಿ ಬರುತ್ತೆ.
ಎಂಟು ಕೆ ಜಿ. ಇದನ್ನ ಒಬ್ರಿಗೆ ಮಾರ್ತೀರಾ, ಕಟ್ ಕಟ್ ಮಾಡಿ ಮಾರ್ತೀರಾ?
ಒಬ್ರಿಗೆ ಒಬ್ರಿಗೆ ಕೊಡ್ತೀನಿ.
ಕೊಡ್ತೀರಾ?
ಹಾಂ,
ಎಷ್ಟಿದು K G?
Five fifty K G
ಐನೂರೈವತ್ತು ರೂಪಾಯಿ ಕೆ ಜಿ. ಎಂಟು ಐದು ನಲವತ್ತು, ಅರೌಂಡ್ ನಾಲ್ಕೂವರೆ ಸಾವಿರ ರೂಪಾಯಿ ಮೀನು. ಒಂದು ಒಂದು ಮೀನೇ ನಾಲ್ಕೂವರೆ ಸಾವಿರ ಆಗುತ್ತೆ ಇದು ಸ್ನೇಹಿತರೆ. ಇದು ಇದು ದೊಡ್ಡ ಅಂಜಲು, ಅಂಜಲಲ್ಲೇ ದೊಡ್ಡದು, ಸಕ್ಕತ್ತಾಗಿದೆ ನೋಡಿ ಸಮುದ್ರದ್ದು ಅಂಜಲು.
K G. ಹಾಂ, ಅಂಜಲ್ ದೊಡ್ಡದು. ಹಾಂ, ದೊಡ್ಡದು Nine fifty K G.
K G nine fifty.
Mohammed Ilyas, Mohammed Ilyas,
Mohammed Ilyas. ಎಷ್ಟು ವರ್ಷದ ಅಂಗಡಿ ಸರ್ ಇದು?
nineteen twenty seven.
ನಿಮ್ಮ ಅಂಗಡಿ
ಹಾಂ, ನೈನ್ಟೀನ್ ಆವಾಗೇನಿದೆ, ಹಾಂ, ಫಸ್ಟಿಂದ ಇದೆ.
ಫಸ್ಟಿಂದ? Almost hundred years old.
ಹಾಂ, ನಮ್ಮ ತಾತನು ಫಾದರ್, ಗ್ರ್ಯಾಂಡ್ ಫಾದರ್ ಫೌಂಡರ್ ಮಾರ್ಕೆಟ್ಗೆ.
ಇವೇನು ಸರ್ ಇವು?
ಇದು ಹಲ್ವಾ ಕುಂಬಳಕಾಯಿ, ಹಲ್ವಾ ಕುಂಬಳಕಾಯಿ.
ಹಲ್ವಾ ಕುಂಬಳಕಾಯಿ
ಇದು strawberry, jumbo jumbo strawberry special, ಅದು ದೊಡ್ಡ ದೊಡ್ಡ ಸೈಜು, ಸ್ಪೆಷಲ್ ಕ್ವಾಲಿಟಿ.
ಅಂದರೆ ದೊಡ್ಡದು. ಹಾಂ,
ಇದು ಏನಂದರೆ ಬೇರೆ ರಂಜಾನ್ಗೆ ಸ್ಪೆಷಲ್ ವೆರೈಟಿ ತರಿಸಿರೋದು ಇದು.
ಹೌದಾ? ನೋಡಿ, ಇದು ಜಂಬೋ ಸ್ಟ್ರಾಬೆರಿ ಸ್ನೇಹಿತರೆ. ಇದು ಯಾವ ದೇಶದ್ದು?
ಯಾವುದು ಇದು? ಮಹಾಬಲೇಶ್ವರು, ಮಹಾರಾಷ್ಟ್ರ.
ಮಹಾಬಲೇಶ್ವರ, ಮಹಾರಾಷ್ಟ್ರ. ಸೂಪರ್. ಎಷ್ಟು ಕೆ ಜಿ ಇದು? ಅಥವಾ ಬಾಕ್ಸ್ ಲೆಕ್ಕನ?
ಇದು box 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 two fifty box ಇದು.
ಎಷ್ಟಿದು K G? ಇದೊಂದು ಬಾಕ್ಸ್ ಇನ್ನೂರೈವತ್ತು ರೂಪಾಯಿ
ಇದೆಲ್ಲ ಬೇರೆ ಒಂದು ವರ್ಷನಲ್ಲಿ ಒಂದೂವರೆ ತಿಂಗಳು ಸೀಸನ್ ಅಷ್ಟೇ ಇದೆಲ್ಲ.
ಅಷ್ಟೇ.
ಇದೆಲ್ಲ ಕಂಟಿನ್ಯೂಸ್ ಸಿಕ್ಕಲ್ಲ ಇದು.
ಹಾಂ ಹಾಂ, ಪ್ರೀಮಿಯಂ ಐಟಮು.
ಇದು ಒಳ್ಳೆ ಕ್ವಾಲಿಟಿ ಇದು. ಹಾಂ, premium super quality.
Very good, very good, very nice.
ಒಳ್ಳೆ ಮ್ಯಾಂಗೋಸ್ ಬಂದಿದೆ ಈಗ ಸ್ಟಾರ್ಟಿಂಗು.
ಹಾಂ ಹಾಂ ಓಕೆ.
ಒಳ್ಳೆ ಒಳ್ಳೆ mango, Malgova mango, Alphonso mango, Imam Pasand mango, Raspuri mango, Sindhura mango, Banganapalli mango, ಸುಮಾರು ಒಂದು ಏಳು ಎಂಟು ವೆರೈಟಿ ಮ್ಯಾಂಗೋ ಈಗ ಸದ್ಯಕ್ಕೆ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ Super taste, super ಒಳ್ಳೆ quality, wholesale price, reasonable price, ತುಂಬ ಬೆಸ್ಟ್ ಕ್ವಾಲಿಟಿ, ಕ್ವಾಲಿಟಿ ಮಾತ್ರ ಬೆಸ್ಟ್.
ಹ್ಞೂ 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 ಸ್ಟಾರ್ಟ್ ಆಗಿದೆ. Very nice. Wholesale price. ಹಾಂ, ಬೆಸ್ಟ್. ಸ್ನೇಹಿತರೆ, ಇದು ಒಟ್ಟಾರೆ Russell Market Tour ನೀವು ನೋಡಿದಂಥದ್ದು. ಏಯ್ಟೀನ್ ಫಿಫ್ಟೀಸಿಂದ ಇದೆ ಈ ಮಾರ್ಕೆಟ್ ಅಂತ ಹೇಳಿ ಒಂದು ಉಲ್ಲೇಖ ಹೇಳುತ್ತೆ. ಅಂದರೆ ಬ್ರಿಟಿಷರ ಕಾಲದ ಕಂಟೋನ್ಮೆಂಟ್ ಪ್ರದೇಶಕ್ಕೆ ಮಾರ್ಕೆಟ್ ಆಗಿದ್ದಂಥದ್ದು. ನಂತರ ನೈನ್ಟೀನ್ ಟ್ವೆಂಟಿ ಸೆವೆನಿಂದ ನಮ್ಮೆಲ್ಲ ಇಂಡಿಯನ್ಸ್ ಇಲ್ಲಿದ್ದಾರೆ. ಸೊ ಹತ್ತತ್ರ ನೂರು ವರ್ಷಗಳ ಹಳೆಯ ಪುರಾತನವಾದ ಏನ್ಷಿಯಂಟ್ ಮಾರ್ಕೆಟ್ ಸ್ನೇಹಿತರೆ ಇಲ್ಲಿ. ಸೊ ಇಲ್ಲಿ ಎಲ್ಲ ಥರದ ವಸ್ತುಗಳು the best quality, Indian and imported ಎಲ್ಲವೂ ಸಿಗುತ್ತೆ. ಈಗಂತೂ ರಂಜಾನ್ ಸೀಸನ್ನು, ಒಳ್ಳೊಳ್ಳೆ ಐಟಮ್ ಇಟ್ಟಿದ್ದಾರೆ. ಬನ್ನಿ ತಗೊಳ್ಳಿ, ಬನ್ನಿ ಶಾಪಿಂಗ್ ಮಾಡಿ. ಯಾವುದೇ ರಿಲಿಜಿಯನ್ ಅದು ಇದು ಭೇದ ಭಾವ ಇಲ್ಲದೆ ಅದ್ಭುತವಾದ ವ್ಯಾಪಾರ ನಡೆಯುತ್ತೆ. ಎಲ್ಲರೂ ಬನ್ನಿ, ಬೆಸ್ಟ್ ಕ್ವಾಲಿಟಿ ಐಟಮ್ ಎಲ್ಲ ತಗೋಬೋದು. Thank you so much ನೋಡಿದ್ದಕ್ಕೆ ನಿಮಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.